ಹಿಂದುಳಿದ ವರ್ಗಗಳ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಂಘದ ವತಿಯಿಂದ ಸನ್ಮಾನ್ಯ ಸೈದಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಇವತ್ತಿನ ಒಂದು ಡಿ.
ಕರ್ನಾಟಕದಲ್ಲಿ ಮೂಡಿಸಿ ಹೋಗಿದ್ದಾರೆ. ಎಲ್ಲ ಹಿಂದುಳಿದ ವರ್ಗಗಳನ್ನ ಮೇಲಕ್ಕೆ ಎಲ್ಲರಿಗೂ ಕೂಡ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಅವರೆಲ್ಲರನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕಾಗಿರ್ತಕ್ಕಂಥ ಒಂದು ಸಂಕಲ್ಪವನ್ನು ಹೊತ್ತಿದ್ದ ಮಹಾನ್ ಸಾಹೇಬರು.
ದೇವರಾಜು ಅರಸು ಅವರ ಜಯಂತಿ ದಿವಸ ರಾಜ್ಯದ ಮೂಲೆ ಮೂಲೆಗಳಲ್ಲಿ ದುಡಿದಿರ್ತಕ್ಕಂಥ, ಅದು ಸಮಾಜಕ್ಕೆ ಇರ್ಬೋದು, ಜನಕ್ಕೋಸ್ಕರ ದುಡಿದಿರ್ತಕ್ಕಂಥ ಎಲ್ರಿಗೂ ಕೂಡ ಇವತ್ತು ಅಭಿನಂದನಾ ಕಾರ್ಯಕ್ರಮ, ದೇವರಾಜ ಅರಸು ಅವರ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದುಳಿದ ವರ್ಗಗಳ ಏನು 197 ಸಮಾಜದ ಪ್ರಮುಖರು ಹಾಗೂ ಹಿರಿಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಅವರ ಒಂದು ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಸಾಕಷ್ಟು ಅವಕಾಶಗಳನ್ನು ಕಲ್ಪಿಸಿಕೊಟ್ರು. ಆದರೆ ಆ ನಂತರ ಬಂದಂಥ ಯಾವುದೇ ಒಂದು ಮುಖ್ಯಮಂತ್ರಿಗಳು ಈ ಮಟ್ಟದ ಒಂದು ಹಿಂದುಳಿದ ವರ್ಗಗಳ ಪ್ರಗತಿಗಾಗಿ ದುಡಿದಿದ್ದನ್ನು ಯಾವ ಕರ್ನಾಟಕ ರಾಜ್ಯ ಕಾಣಕ್ಕಾಗಿಲ್ಲ.
ಇದರ ಒಂದು
ಆದರೆ ಅವರ ಒಂದು ಜಯಂತ್ಯುತ್ಸವದ ಒಂದು ಸಂದರ್ಭದಲ್ಲಿ ನಮ್ಮ ಸೈದಪ್ಪ ಗುತ್ತೇದಾರರು ಮತ್ತು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಒಂದು ಈ ಪದಾಧಿಕಾರಿಗಳ ತಂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹೋದ ವರ್ಷದಿಂದ ಮಾಡ್ತಾ ಇದ್ದಾರೆ.
ಮಾರ್ಗದರ್ಶನ ಮಾಡ್ತಕ್ಕಂಥ ಹಿಂದುಳಿದ ವರ್ಗಗಳ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ ಜಗಜ್ಯೋತಿ ಸ್ವಾಮೀಜಿಯವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ದೃಷ್ಟಿಯಿಂದ ಮುಂದಿನ ದಿನಮಾನಗಳಲ್ಲಿ ಶ್ರೀ ದೇವರಾಜ ಅರಸು ಅವರ ಆದರ್ಶದಿಂದ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ ಆಗಬೇಕಾಗಿರ್ತಕ್ಕಂಥ ನ್ಯಾಯಯುತವಾದಂಥ ಬೇಡಿಕೆಗಳೇನಿದೆ ಅದು ಸರ್ಕಾರ ಈಡೇರಿಸಬೇಕು.
ಎಲ್ಲ ಹಿಂದುಳಿದ ವರ್ಗದ ರಾಜಕೀಯ ನೇತಾರರನ್ನ, ಸ್ವಾಮೀಜಿಗಳನ್ನ ಹಾಗೂ ಎಲ್ಲ ರೀತಿಯ ಒಂದು ಕಾರ್ಯಕರ್ತರನ್ನ ಸಂಘಟಿಸಿ ಒಂದು ಈ ಹಿಂದುಳಿದ ವರ್ಗಗಳ ಬಗ್ಗೆ ಒಂದು ಎಲ್ಲ ಸಮಾಜಗಳು ಕೂಡ ನೋಡುವಂತಹ ಒಂದು ಏಕಾಗ್ರತೆಯನ್ನು ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇದುವರೆಗೂ ಕೂಡ ಹಿಂದುಳಿದ ವರ್ಗಗಳಿಗೆ ತುಂಬ ಅನ್ಯಾಯ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗಿನ ಸರ್ಕಾರ ಅದರ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಕಾಂತರಾಜು ಅವರ ವರದಿಯನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು.
ಕಾರ್ಯಕ್ರಮ ಸಂಪೂರ್ಣವಾಗಿ ಇವತ್ತು ಯಶಸ್ವಿಯಾಗಿದೆ.
ಹಾಗೂ ಕೂಡ ಹಿಂದುಳಿದ ವರ್ಗಗಳ ಸಮುದಾಯಗಳು ಏನು ಇವತ್ತು ಬೇಡಿಕೆ ಇಟ್ಟಿರ್ತಕ್ಕಂಥ ಸಮುದಾಯ ಭವನಗಳ ನಿಂತಿರ್ತಕ್ಕಂಥ ಕಾಮಗಾರಿಗಳನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅನುದಾನವನ್ನು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಹಿಂದುಳಿದ ವರ್ಗಗಳಿಗೆ ಹೆಚ್ಚಿನ ಒಂದು ರಾಜಕೀಯ ಭವಿಷ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಎಲ್ಲ ಪಕ್ಷದ ಮುಖಂಡರು ಕೂಡ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೇನೆ.
944944800148. ತಮ್ಮ ಹೆಸರು ಸರ್?
ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತೇಳಿ. ನಾನೀಗ ಪ್ರಸ್ತುತ ಸಂಯುಕ್ತ ಜನತಾದಳ ಕರ್ನಾಟಕದ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ದಕ್ಷಿಣ ಭಾರತ ಕುಂಬಾರ ಕೊಲಾಲ ಸಮಾಜದ ರಾಜ್ಯ ಯುವ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕಲ್ಲಂಡೂರು ಪಾಟರಿ ಕ್ಲಸ್ಟರ್ ಅಂತ ಒಂದು 307 ಜನಕ್ಕೆ ಒಂದು ಉದ್ಯೋಗವನ್ನ ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆಯ ಚೇರ್ಮನ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೇನೆ. ಶ್ರೀ ಸಾಯಿ ಹೆಲ್ತ್ ಕೇರ್ ಆಸ್ಪತ್ರೆಯ ಮಾಲೂರಿನ ವೈದ್ಯಕೀಯ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದ್ರ ಜೊತೆಗೆ ಶ್ರೀ ಮಂಜುನಾಥೇಶ್ವರ ವಿವಿಧ ದೇಶ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ NGOದ ಚೀಫ್ ಅಡ್ಮಿನಿಸ್ಟ್ರೇಟರ್ ಆಗಿ ನಾನು ಏನು ಈ ನನ್ನೆಲ್ಲ ಒಂದು ಸಮಾಜಕ್ಕೆ ಹಾಗೂ ಕರ್ನಾಟಕದ ಹಿಂದುಳಿದ ವರ್ಗಗಳ ಹಾಗೂ ಎಲ್ಲ ಸಮಾಜದ ಒಂದು ನಿರುದ್ಯೋಗ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಹಾಗೂ ಸಮಾಜ ಮತ್ತು ಹಾಗೂ ಅತ್ಯಂತ ಕಡುಬಡವ ಬಡ ರೋಗಿಗಳಿಗೆ ಉಚಿತವಾಗಿ ವೈದ್ಯ ಶಿಬಿರಗಳನ್ನು ಮಾಡೋದ್ರ ಮುಖಾಂತರ ನಾನು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರೋದನ್ನ ನಮ್ಮ ಒಂದು ಏನು ಈ ದೇವರಾಜ ಅರಸ್ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಧಾರ್ಮಿಕ ಈ ಒಂದು ಸಂಘ ನನ್ನನ್ನು ಗುರುತಿಸಿ ನನಗೆ ಇವತ್ತು ಈ ದಿನ ಒಂದು ಹಿಂದುಳಿದ ವರ್ಗಗಳ ರತ್ನದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಮೇಲೆ ಮೇಲೆತ್ತಿ.
ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ನಾನು ಯಾವುದೇ ಒಂದು ಸರ್ಕಾರವನ್ನು ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಎಲ್ಲ ಸರ್ಕಾರಗಳನ್ನು ನಾನು ಇತರ ರೀತಿ ಬ್ಲೇಮ್ ಮಾಡ್ತಿದ್ದೀನಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಏನಿದ್ರು ಬರೀ ಜಾತಿಗಳ ಆಧಾರದ ಮೇಲೆ ಒಂದು ಹುದ್ದೆಗಳನ್ನ ಆಗ್ಬೋದು ಅಥವಾ ರಾಜಕೀಯದಲ್ಲಿ ನಿಂತ್ಕೊಂಡ ವ್ಯಕ್ತಿಗಳ ಕೆಲಸ ರೀತಿಯಲ್ಲಿ ಜನಗಳು ಫಿಕ್ಸ್ ಆಗಿದ್ದಾರೆ, ಸರ್ಕಾರಗಳು ಫಿಕ್ಸ್ ಆಗಿದ್ದಾವೆ.
ದಯಮಾಡಿ ಚಪ್ಪಾಳೆ ಬರ್ಲಿ ಜೋರಾಗಿ. ತುಂಬಾ ಪರಿಶ್ರಮ ಇದೆ ಈ ಒಂದು ಪ್ರಶಸ್ತಿ ತಗೋಬೇಕಾದ್ರೆ, ಅದರಿಂದ ಸಾಕಷ್ಟು ಎಫರ್ಟ್ ಇರುತ್ತೆ.
ಇದು ದಯವಿಟ್ಟು ಮುಂದಿನ ದಿನಗಳಲ್ಲಿ ಹೋಗ್ಬೇಕು.
ಎಲ್ಲರಿಗೂ ಕೂಡ ಹಿಂದುಳಿದ ವರ್ಗಗಳ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ನಮ್ಮ ಒಂದು ಸಂಘಟನೆ ವತಿಯಿಂದ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ನೆಕ್ಸ್ಟ್ ಪ್ರಶಸ್ತಿ ನಾನು ಹೆಸರು ಕರೀತಾ ಇದ್ದೀನಿ.
ಯಾಕಂದ್ರೆ ಯಾವತ್ತೂ ಉಳ್ಳುವವನೇ ನಾಯಕನಾಗಿ ಉಳ್ಳುವವನೇ ದೊರೆಯಾಗಿ ಆಳ್ಬಾರ್ದು. ಒಂದು ಸಾಮಾಜಿಕ ನ್ಯಾಯ ಅಂದ್ರೆ ಕಟ್ಟಕಡೆಯ ಜಾತಿಯ ಕಟ್ಟಕಡೆಯ ಒಂದು ಸಮಾಜದ ವ್ಯಕ್ತಿಗೆ ಯಾವಾಗ ಒಂದು ಒಳ್ಳೆ ಸ್ಥಾನಮಾನ ಸಿಕ್ಕಿ ಅವರನ್ನು ಗುರುತಿಸ್ತಾರೋ ಅವಾಗ ನಿಜವಾಗ್ಲೂ ಸಾಮಾಜಿಕ ನ್ಯಾಯ ದೊರಕಿದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ.
ನೀವು ಕೂಡ ಬಂದು ಒಂದ್ 2 ನಿಮಿಷ ಇರಬೇಕು ಪ್ಲೀಸ್.
ಹಾಗಾಗಿ ಎಲ್ಲ ಸರ್ಕಾರಗಳು ಅತಿ ಸೂಕ್ಷ್ಮ ಸೂಕ್ಷ್ಮ ಮತ್ತೆ ಅತಿ ಸೂಕ್ಷ್ಮ ಹಿಂದುಳಿದ ಜಾತಿಗಳ ನಾಯಕರನ್ನ ಗುರುತಿಸಿ, ಸಮಾಜ ಸೇವಕರನ್ನ ಗುರುತಿಸಿ ಅವ್ರಿಗೆ ಒಂದು ಸರ್ಕಾರಗಳಲ್ಲಿ ಸೂಕ್ತ ಸ್ಥಾನಮಾನಗಳು ಮತ್ತೆ ನಾಮಿನೇಟೆಡ್ MLCಗಳನ್ನ ಮಾಡಬೇಕು, ಮತ್ತೆ ಬೋರ್ಡ್ ಚೇರ್ಮನ್ಗಳನ್ನ ಮಾಡ್ಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಅದೇ ರೀತಿಯಲ್ಲಿ ಶ್ರೀ ಶಿವಲಿಂಗ ಟಿ ರೆಡ್ಡಿ ಮಹಾಲಿಂಗಪುರದವರು ವೇದಿಕೆಗೆ ಬರಬೇಕು ಅಂತ ಆತ್ಮೀಯವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಶ್ರೀಯುತ ಕಲ್ಲಿಶೆಟ್ಟಿ ಡಿ ವೀರೇಂದ್ರರವರು ವೇದಿಕೆಗೆ ಬರಬೇಕು, ದೊಡ್ಡ ಚಪ್ಪಾಳೆ ಬರ್ತಾ ಇರಲಿ. ಹಾಗೆ ಶ್ರೀ ಶಿವು ಹೂಗಾರವರು ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ.
ಸವಿತಾ ಸಮಾಜದ ಚಿಂತಕ, ಅಭಿವೃದ್ಧಿಯ ಕನಸು ಹೊತ್ತ ಒಬ್ಬ ಸಮಾಜ ಸೇವಕ. ಇವತ್ತಿನ ದಿವಸ ನನಗೆ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಹಾಗೂ ಧಾರ್ಮಿಕ ಸಂಘಟನೆ ವತಿಯಿಂದ ಒಂದು ದೇವರಾಜ ಅರಸು ಪ್ರಶಸ್ತಿ ನೀಡಿದ್ದಾರೆ. ಅವರೆಲ್ಲರಿಗೂ ತುಂಬ ಧನ್ಯವಾದ ಹೇಳ್ತಾ ಇದ್ದೇನೆ. ಇವತ್ತಿನ ದಿವಸ ನಮ್ಮ ಒಂದು ಕುಲವೃತ್ತಿ ಇದೆ. ರಾಜ್ಯಾದ್ಯಂತ ಕ್ಷೌರಿಕ ವೃತ್ತಿ ಅಲ್ಲದೆ ಡೋಲು ನಾದಸ್ವರ ವೃತ್ತಿಯನ್ನು ಮಾಡ್ತಾ ನಮ್ಮ ಒಂದು ಕ್ಷೌರಿಕ ಜನಾಂಗದವರಿದ್ದಾರೆ. 20 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಜನಸಂಖ್ಯೆಯುಳ್ಳ ಜನಾಂಗಕ್ಕೆ ಇಲ್ಲಿವರೆಗೂ ಯಾವುದೇ ರೀತಿಯ ಸಾಮಾಜಿಕ ಆಗಲಿ ಆರ್ಥಿಕವಾಗಲಿ ಇನ್ನೂ ಹೆಚ್ಚಿನ ಸೌಲಭ್ಯ ಸಿಕ್ಕಿಲ್ಲ. ದಯವಿಟ್ಟು ನಾನು ಈ ವೇದಿಕೆ ಮುಖಾಂತರ ರಾಜ್ಯ ಸರ್ಕಾರ ಕೇಳೋದೇನೆಂದ್ರೆ, ಯಾವುದೇ ರೀತಿಯ ರಾಜಕೀಯ ಸ್ಥಾನಮಾನ ಕೂಡ ನಮ್ಮ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ಸವಿತಾ ಸಮಾಜಕ್ಕಿಲ್ಲ. ದಯವಿಟ್ಟು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ನನ್ನ ನಾಯಕರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ಎಲ್ಲ ತಾಲೂಕು ಮಟ್ಟಗಳಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ, ರಾಜ್ಯ ಮಟ್ಟಗಳಲ್ಲಿ ನಾಮನಿರ್ದೇಶನ ಮಾಡಬೇಕು. ಆದಷ್ಟು ಬೇಗ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರು, ನಿರ್ದೇಶಕರು ನೇಮಕ ಮಾಡಬೇಕು. ಅದೇ ರೀತಿಯಾಗಿ ಡೋಲು ನಾದಸ್ವರ ಏನು ಇದು ಶಾಲೆ ಸಂಗೀತ ಪಾಠಶಾಲೆ ಇದೆ. ಇವತ್ತಿನ ದಿವಸ ದೇವನಹಳ್ಳಿಯಲ್ಲಿ ಮಾತ್ರ ಇದೆ. ಇದು ನಮ್ಮ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿರ್ಮಿಸಬೇಕಂತ ಹೇಳಿ ನಾನು ಆಗಲೇ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಂತ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೂ ಕೂಡ ನಾನು ಈ ವಿಷಯ ಹೇಳಿದ್ದೇನೆ. ಇವತ್ತ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಒಂದು ಸ್ವಾಗತ ಮಾಡ್ತಕ್ಕಂಥ ಒಂದು ವಿದ್ಯೆ ಯಾವುದಪ್ಪ ಅಂದ್ರೆ ನಮ್ಮ ಮಂಗಳವಾದ್ಯ ವಿದ್ಯೆ. ಇವತ್ತಿನ ಎಲ್ಲ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಎಲ್ಲ ವೇದಿಕೆ ಗಣ್ಯರಿಗೆ ಒಂದು ಮಂಗಳವಾದ್ಯ. ಇವತ್ತಿನ ದಿವಸ ಯಾವುದೇ ಶುಭ ಸಮಾರಂಭಗಳಿಗೆ ಏನು ನಮ್ಮ ಒಂದು ಮಂಗಳವಾದ್ಯ ಕಲಾ ತಂಡ ಇದೆ, ಇದನ್ನ ಒಂದು ರಾಷ್ಟ್ರೀಯ ರಾಜ್ಯದ ಒಂದು ಸಂಗೀತವಾಗಿ ಗುರುತಿಸ್ಬೇಕಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ತಾ ಇದ್ದೀನಿ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಆನಂದ್ ವಾರೇಕ್, ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರು ಕಲಬುರಗಿ, ರಾಷ್ಟ್ರೀಯ ಉಪಾಧ್ಯಕ್ಷರು ಜನನಾಯಕ OBC ಸಂಘಟನೆ, ನವದೆಹಲಿ.